Hi friends, welcome back to Kalavathi Kumar's kitchen. ಇವತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ನುಗ್ಗೆ ಸೊಪ್ಪು ಮೊಟ್ಟೆ ಯೂಸ್ ಮಾಡ್ಕೊಂಡೊಂದು ನುಗ್ಗೆ ಸೊಪ್ಪಿನ ಎಗ್ ರೈಸ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ನುಗ್ಗೆ ಸೊಪ್ಪು ನಾನು ಒಂದು ಮುಷ್ಟಿ ಆಗೋಷ್ಟು ತೊಗೊಂಡಿದ್ದೀನಿ. ನಾನು ವಾಶ್ ಮಾಡಿ ಒರೆಸಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಆದಷ್ಟು ಎಳೆ ನುಗ್ಗೆ ಸೊಪ್ಪು ತೊಗೊಳ್ಳಿ. ಮತ್ತು 1 ಕಪ್ ಆಗೋಷ್ಟು ರೈಸ್ ಬೇಕಾಗುತ್ತೆ. ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿ, 2 ಮೊಟ್ಟೆ ಬೇಕಾಗುತ್ತೆ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಮತ್ತು ಖಾರಕ್ಕೆ ಬಂದು ನಾನು ಅರ್ಧ ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು 1/4 ಟೀ ಸ್ಪೂನ್ ಜೀರಿಗೆ ಪುಡಿ, ಒಂದು 1/4 ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಮತ್ತು ಒಂದು 1/4 ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಒಂದು ಪ್ಯಾನ್ ಅಥವಾ ಒಂದು ಬಾಣಲೆ ಇಟ್ಕೊಂಡು ನೀವು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ಸ್ವಲ್ಪ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾನು ಸ್ವಲ್ಪ ಕಾದ ತಕ್ಷಣ ನಾವು ಇದಕ್ಕೆ ಈರುಳ್ಳಿ ಸೇರಿಸ್ಕೊಳ್ಳೋಣ. ನಾವು ಕಾದಿದೆ, ಎಣ್ಣೆ ಕಾದಿದೆ. ಇವಾಗ ನಾನು ಆನಿಯನ್ ಸೇರಿಸ್ತಾ ಇದ್ದೀನಿ. ಒಂದು ತೊಗೊಂಡಿದ್ದೀನಿ ದೊಡ್ಡ ಸೈಜು. ಮತ್ತು ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನು ಲಂಚ್ ಬಾಕ್ಸ್ಗೆ ಪಟಾಪಟ್ ಮಾಡ್ಕೊಬೋದು. ನುಗ್ಗೆ ಸೊಪ್ಪಲ್ಲಿ ಆದಷ್ಟು ಐರನ್ ಕಂಟೆಂಟ್ ಮತ್ತು ಕ್ಯಾಲ್ಶಿಯಂ ರಿಚ್ ಇರೋದ್ರಿಂದ ನಾವು ಬ್ಯಾಕ್ ಪೇನ್ಗೆ, ಸೊಂಟ ನೋವಿಗೆ, ಮೂಳೆಗಳಿಗೆ ಯಾವುದಾದ್ರು ಇರುತ್ತೆ ಅದಕ್ಕೆಲ್ಲ ತುಂಬ ಒಳ್ಳೆಯ ಇದು ನುಗ್ಗೆ ಸೊಪ್ಪು. ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದ್ಸರಿ ಆದ್ರೂ ತಿನ್ನೋದು ಒಳ್ಳೆಯದು. ಇವಾಗ ಇದ್ರ ಜೊತೆಲೆ ನಾನು ಶುಂಠಿ ಬೆಳ್ಳುಳ್ಳಿ ಒಂದು 1/4 ಟೀ ಸ್ಪೂನ್ ತೊಗೊತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ರಾಸ್ ಮೇಲೆ ಹೋದ ತಕ್ಷಣ ನಾವು ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ನುಗ್ಗೆ ಸೊಪ್ಪು ಹಾಕೋಣ. ಸ್ವಲ್ಪ ಎಣ್ಣೆನಲ್ಲಿ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ನುಗ್ಗೆ ಸೊಪ್ಪು, ಸಾರಿ ಕರಿಬೇವು ಮತ್ತು ನುಗ್ಗೆ ಸೊಪ್ಪು ಆದಷ್ಟು ನಾನು ಎಳೆ ತೊಗೊಂಡಿದ್ದೀನಿ ನೋಡಿ, ಈ ಥರ ಎಳೆಯದು. ಸ್ವಲ್ಪ ನಾವು ಇದು ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ನಾನು ಒಂದು ಮುಷ್ಟಿ ಆಗಷ್ಟು ತೊಗೊಂಡಿದ್ದೀನಿ. ತಟ್ಟೆ ಮುಚ್ಚಿಬಿಟ್ಟು ಚೆನ್ನಾಗಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಎಣ್ಣೆಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು ಸ್ವಲ್ಪ ಎಳೆ ಕಡ್ಡಿ ಸೇರಿಸ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪು. ನೀವು ಬೇಡ ಅಂದರೆ ತೆಗಿಬೋದು. ತಟ್ಟೆ ಮುಚ್ಚಿಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬೇಯಿಸಿ ನೋಡಿ ಫ್ರೆಂಡ್ಸ್ ಆಗಿದೆ. ಇವಾಗ ನೋಡಿ ಚೆನ್ನಾಗಿ ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಇಷ್ಟನ್ನು ನಾನು ಸೇರಿಸಿ ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ. ನಾನು ಸ್ವಲ್ಪ ನೋಡಿ ಫ್ರೆಂಡ್ಸ್ ಆಗಿದೆ. ಉಪ್ಪು ಒಂಚೂರು ಈಗ ಆಲ್ರೆಡಿ ನಾನು ರೈಸ್ಗೂ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೀವು ನೋಡಿ ಹಾಕೊಳ್ಳಿ. ಇವಾಗ ಇದಕ್ಕೆ ನಾನು ಮೊಟ್ಟೆ 2 ಮೊಟ್ಟೆ ಬೀಟ್ ಮಾಡಿರೋ ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಪಟಾಪಟ್ ನಾವು ಮಾಡ್ಕೊಬೋದು ನೋಡಿ. 2 ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಇನ್ನೊಂದು ಮೊಟ್ಟೆ ಬೇಕು ಅಂದರೆ ನೀವು ಮೊಟ್ಟೆ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ.
ನಾವು ಎಗ್ ಬುರ್ಜಿ ಮಾಡ್ತಿರಲ್ಲ, ಆ ಥರ ಸ್ವಲ್ಪ ಎಗ್ ಬುರ್ಜಿ ಥರ ನಾವು ಮಾಡ್ಕೊಬೇಕಾಗತ್ತೆ. ಮಾಡಿಕೊಂಡು ನಂತರ ನಾವು ರೈಸ್ ಸೇರಿಸ್ಬೇಕಾಗತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ ನೋಡಿ. ಈ ಥರ ಎಗ್ ಬುರ್ಜಿ ಮಾಡಿಕೊಂಡು ನಾವು ರೈಸ್ ಮಿಕ್ಸ್ ಮಾಡ್ಕೊಳೋದಷ್ಟೇ. ನೀವು ಈ ಮೆಥಡಲ್ಲಿ ಇದನ್ನು ನೀವು ಚಪಾತಿಗೆ ಯೂಸ್ ಮಾಡ್ಕೊಬೋದು. ಇಷ್ಟು ಮಾಡ್ಕೊಂಡು ನೀವು ಚಪಾತಿ ಜೊತೆ ಸರ್ವ್ ಮಾಡ್ಕೊಬೋದು. ಇವಾಗ ನಾನು ರೈಸ್ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಉದುರುದ್ರಾಗಿರಲಿ ರೈಸು. ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಕಮ್ಮಿ ಇದ್ದರೆ ನೀವು ಈ ಟೈಮಲ್ಲಿ ಹಾಕ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ನುಗ್ಗೆ ಸೊಪ್ಪಿನ ಎಗ್ ರೈಸು. ತುಂಬ ಬೇಗ ಮಾಡ್ಬೋದು. ಒಂದು 3-4 ನಿಮಿಷ ಒಳಗಡೆ ರೈಸ್ ಒಂದು ಇದ್ಬಿಟ್ರೆ ನಾವು ಎಷ್ಟೊತ್ತು ಪಟಾಪಟ್ ನುಗ್ಗೆ ಸೊಪ್ಪು ಇದ್ದಾಗ ಒಂದ್ಸತಿ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಫುಡ್ಡು. ಮೊಟ್ಟೆ ನುಗ್ಗೆ ಸೊಪ್ಪಲ್ಲೆಲ್ಲ ತುಂಬ ಪ್ರೋಟೀನ್ ಅಂಶ ರಿಚ್ ಆಗಿರೋದ್ರಿಂದ ಕ್ಯಾಲ್ಶಿಯಮಲ್ಲಿ ತುಂಬ ಒಳ್ಳೆಯದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.